ಹಣ ಕೊಡದಿದ್ದಕ್ಕೆ ಮನೆಗೆ ಬೀಗ ಹಾಕಿ ಕಿರುಕುಳ, ಪೊಲೀಸ್ ಠಾಣೆ ಮೊರೆ ಹೋದ ದಂಪತಿ. ರಾಜ್ಯದಲ್ಲಿ ಈಗಾಗಲೇ ಮೈಕ್ರೋ ಫೈನಾನ್ಸ್ ಮತ್ತು ಬ್ಯಾಂಕ್ಗಳ ಕಿರುಕುಳದಿಂದ ಆತ್ಮಹತ್ಯೆ ಮಾಡಿಕೊಂಡಿರುವ ಉದಾಹರಣೆಗಳಿವೆ ಮತ್ತು ಅದಕ್ಕೆ ಸರ್ಕಾರದಿಂದ ಪೊಲೀಸ್ ಇಲಾಖೆಗೆ ಸಾರ್ವಜನಿಕರಿಗೆ ಭಯಪಡದಂತೆ ಮಾರ್ಗದರ್ಶನ ನೀಡುವಂತೆ ಸೂಚನೆ ನೀಡಿದೆ. ಆದರೆ ಇಲ್ಲಿ ಒಂದು ವಿಚಿತ್ರ ಘಟನೆಯೇ ನಡೆದಿದೆ. ಸಾಲ ಪಡೆದುಕೊಂಡ ಹಣಕ್ಕೆ 3 ಪಟ್ಟು ಬಡ್ಡಿ ಕಟ್ಟಿದ್ರೂ ಮನೆಗೆ ಬೀಗ ಜಡಿದ ಘಟನೆ ನಡೆದಿದೆ. ಅದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಇಲ್ಲಿ ಹೀಗೆ ಪೊಲೀಸ್ ಠಾಣೆ ಮುಂದೆ ಕಣ್ಣೀರು ಸುರಿಸುತ್ತಾ ನಿಂತಿರುವ ದಂಪತಿ ಹೆಸರು ವರಲಕ್ಷ್ಮಿ ಮತ್ತು ಸುನಿಲ್. ಇವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕುರುಟಹಳ್ಳಿ ಗ್ರಾಮದವರು. ಹಣಕಾಸು ಸಮಸ್ಯೆ ಇದ್ದ ಕಾರಣ ಒಂದು ವರ್ಷದ ಹಿಂದೆ ಪಕ್ಕದ ಮನೆಯ ನವೀನ್ ಎಂಬಾತನ ಬಳಿ 40,000 ಹಣ ಪಡೆದುಕೊಂಡರು. ಅದರಂತೆ ವರಲಕ್ಷ್ಮಿ ಮತ್ತು ಸುನಿಲ್ ಕೂಲಿ ಕೆಲಸ ಮಾಡಿಕೊಂಡು ಬಂದ ಹಣದಲ್ಲಿ ಸಾಲ ಹಣವನ್ನು ಪಾವತಿಸುತ್ತಿದ್ರು. ಆದರೆ ದಿನೇ ದಿನೇ ಕಳೆಯುತ್ತಿದ್ದಂತೆ ಆಗಿದ್ದೇ ಬೇರೆ. 40,000ಕ್ಕೆ 80,000 ಬಡ್ಡಿ ಕಟ್ಟಿದ್ರೂ ಸಹ ಇನ್ನೂ 1.5 ಲಕ್ಷ ಹಣ ಕೊಡು ಎಂದು ಕಿರುಕುಳ ಕೊಟ್ಟು ಭಾನುವಾರ ಮನೆಯಲ್ಲಿ ಒಂಟಿಯಾಗಿ ಇದ್ದ ವರಲಕ್ಷ್ಮಿ ಮನೆಗೆ ಬೀಗ ಹಾಕಿದ್ದ ನವೀನ್. ನಂತರ ವರಲಕ್ಷ್ಮಿ ತನ್ನ ಗಂಡ ಸುನಿಲ್ಗೆ ತಿಳಿಸಿದ ನಂತರ ಮಧ್ಯಾಹ್ನ 2 ಗಂಟೆಗೆ ಅಕ್ಕಪಕ್ಕದವರು ಬೀಗ ತೆಗೆದಿದ್ದಾರೆ. ಈ ವೇಳೆ ಮಾತನಾಡಿದ ವರಲಕ್ಷ್ಮಿರವರು, ನಾವು ಸಾಲ ಪಡೆದುಕೊಂಡಿರೋದು ನಿಜ, ಅದರಂತೆ 3 ಪಟ್ಟು ಹೆಚ್ಚು ಬಡ್ಡಿ ಹಣ ಕಟ್ಟಿದ್ದೇವೆ. ಎಲ್ಲವೂ ಫೋನ್ ಪೇ ಮುಖಾಂತರ ಮಾಡಿರುವ ಸಾಕ್ಷಿಗಳಿವೆ. ಆದರೂ ಸಹ ನನ್ನ ಗಂಡ ಕೆಲಸದ ನಿಮಿತ್ತ 4 ದಿನಗಳ ಕಾಲ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ನಮ್ಮ ಮನೆಯ ಬಳಿ ನವೀನ್, ಪ್ರದೀಪ್, ಪದ್ಮಮ್ಮ ಎಂಬುವವರು ಬಂದು ಅವಾಚ್ಯ ಶಬ್ದಗಳಿಂದ ಬೈದು ಅತ್ಯಾಚಾರ ಮಾಡಿ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ. ನನಗೆ ನನ್ನ ಗಂಡ ಮತ್ತು ಮಕ್ಕಳಿಗೆ ಏನಾದರೂ ಆದರೆ ಅದಕ್ಕೆ ಇವರೇ ಕಾರಣ ಎಂದು ತನ್ನ ಅಳಲು ತೋಡಿಕೊಂಡಿದ್ದಾರೆ. ವರದಿ ರವಿಕುಮಾರ್, NKS TV4, Chintamani.
ಹೆಸರು ವರಲಕ್ಷ್ಮಿ ಅಂತ, ನಮ್ಮೂರ ಹೆಸರು ಕುರುಟಳ್ಳಿ. ನೆನ್ನೆಲ್ಲ ಮನೆ ಬಂದು ಕಾಸು ಯಾಕೆ ಕೊಟ್ಟಿಲ್ಲ ಅಂತ ಗಲಾಟೆ ಮಾಡಿದ್ರು. ಬಂದ್ಬಿಟ್ಟಿದ್ರು, ಬೀಗ ಹಾಕಿ ಆಚೆ ತಳ್ಳಿ 2-3 ಏಟು ಹಾಕಿದ್ರು. ಹಾಕಿದ್ದಾದ್ಮೇಲೆ ಮತ್ತೆ ಸ್ವಲ್ಪ ಸ್ವಲ್ಪ ಬಿಟ್ಕೊಂಡು ಮತ್ತೆ ಬೀಗ ತೆಗೆದ್ರು. ಹಂಗೇನೆ ಗಲಾಟೆ ಎಲ್ಲ ಮಾಡ್ಕೊಂಡು ಕೂತುಗಳು ಹಾಕೊಂಡು ಬೈಕೊಂಡು ಅಂತ ಮುಂಡೆ ಇಂಥ ಮುಂಡೆ ಅಂತ ಎಲ್ಲ ಅಂದ್ರು. ಮಾಜಿ ಮುಂಡೆ ಏನೇನೋ ಕೆಟ್ಟದಾಗಿ ಕೆಟ್ಟದಾಗಿ ಮಾತಾಡಿದ್ರು. ಮತ್ತೆ ಸ್ವಲ್ಪ ಹೊತ್ತು ಹಂಗೆ ಬಸ್ಕೊಂಡೇ ಇದ್ರು. ನಲ್ಲಿ ಪೈಪು ಎಲ್ಲ ಹೊಡೆದಾಕಿದ್ರು. ಮನೆ ಮುಂದೆ ನಲ್ಲಿ ಪೈಪ್ ಎಲ್ಲ ಹೊಡೆದಾಕಿದ್ರು. ಚಪ್ರ ಹಾಕೊಂಡಿದ್ವಿ, ಅದು ಸ್ವಲ್ಪ ಕಿತ್ತಾಕಿದ್ರು. ಮರಗಳು ಎಲ್ಲಾನು ಕಿತ್ತಾಕೊಂಬಿಟ್ಟು ಮತ್ತೆ ಹಂಗೆ ಸ್ವಲ್ಪ ಹೊತ್ತು ಇದ್ಕೊಂಡು ನಮ್ಮ ಯಜಮಾನ್ ಇರಲಿಲ್ಲ. 4 ದಿನ ಆಗಿತ್ತು, 3 ದಿನ ಆಗಿತ್ತು ಹೋಗಿ. ಆವತ್ತು ರಾತ್ರಿ ಗಲಾಟೆ ಆಗಿತ್ತು. ರಾತ್ರಿ 11 ಗಂಟೆಗೆ ಬಂದ. ಆವಾಗ ಏನು ಮಾತಾಡಿಲ್ಲ. ಆವಾಗ ಸ್ವಲ್ಪ ಹೊತ್ತು ಏನ ಹಿಂಗೆಲ್ಲ ಮಾಡ್ತೀರಿ, ನಾವು ನಾವು ಕೊಟ್ಟಿಲ್ಲ ದುಡ್ಡು, ಹಂಗೆ ಹಿಂಗೆ ಅಂತ ಬೈಸ್ಕೊಂಡಿದ್ರು ಆಚೆನೆ. ಹಂಗೆ ಸ್ವಲ್ಪ ಹೊತ್ತು ಆಚೆ ನಿಂತ್ಕೊಂಡಿದ್ರು. ಆಮೇಲೆ ಒಳಗ್ ಹೊರಟೋದ್ವಿ ನಾವು. ಅವರು ಅಲ್ಲೇ ಇದ್ರು, ಬೈಕಂತಾನೆ ಇದ್ರು. ಮತ್ತೆ ನಾವು ಒಳಗ್ ಹೊರಟೋದ್ವಿ.
ಯಾರು ಅವರು ನಿಮ್ಮ ಇದು ಮೇಡಮ್, ಅವ್ರ ಹೆಸರೇನು?
ಅವ್ರ ಹೆಸರು ನವೀನ್.
ಯಾವೂರು?
ನಮ್ಮೂರೇ, ನಮ್ಮ ಮನೆ ಪಕ್ಕದಾಗ ಇರೋದು ಅವ್ರು.
ಎಷ್ಟು ತಗೊಂಡಿದ್ರಿ ನೀವು?
40,000.
ನೀವು ಕೊಡ್ತಾ ಇದ್ರಿ?
ಅವಾಗ ಅವಾಗ ಬಡ್ಡಿ ಕೊಡ್ತಾ ಇದ್ರಿ. ಹಿಂಗೆ ಸ್ವಲ್ಪ ಬಾದಿಲ್ ಜಾಸ್ತಿ ಆಗೋಯ್ತು. ಮತ್ತೆ ಒಂದು 3 ತಿಂಗಳ 2 ತಿಂಗಳಿಂದ ಬಡ್ಡಿ ಕಟ್ಟೋದಿಲ್ಲ ಅಂದ್ರು. ಆಗ ಅದು ಕಟ್ಟಿಲ್ಲ ಅಂತ ಅಂದ್ಬಿಟ್ಟು ಜಗಳ ಬಂದಿದ್ದು. ಕೊಡ್ತೀರಿ ಇಲ್ಲ ಅಂತ ಹೇಳಿ, ಇಲ್ಲ ಅಂತ ಹೇಳ್ತಾ ಇಲ್ಲ, ಕೊಡ್ತೀರಿ ಅಂತ ಅಂದ್ರೆ ನಮ್ಮ ಮಾತನ್ನ ಕೇಳಿಲ್ಲ ಅವರು. ವಾರ ವಾರ ತಲೆ ತಿಂತಾ ಇದ್ರು. ವಾರಕ್ಕೆ 2 ಸರಿ 3 ಸರಿ ನೆಮ್ಮದಿನೇ ಇಲ್ದಿರ ಮಾಡ್ತಾ ಇದ್ರು ಅವರು.
ಹಾ.
ಅವ್ರೇನಾದ್ರೂ ಇದೇ ಕಿರಿಕಿರಿ ಮಾಡ್ತಾ ಇದ್ರೆ ನಾವು ನಮ್ಮ ಮಕ್ಳು ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೂನು ಅವರೇನೆ ಕಾರಣ.
ಸರ್, ಅವ್ರೇನಂತ ಇದಾರೆ ಗೊತ್ತಾ? ನೀವು ಹಣ ಏನೋ ಕಂಪ್ಲೇಂಟ್ ಕೊಟ್ರೆ ನಿಮ್ಮನ್ನ ಸಾಯಿಸ್ಬಿಡ್ತೀನಿ, ರೋಡಲ್ಲಿ ಮಲಗಿಸ್ಬಿಡ್ತೀನಿ, ರಾತ್ರಿ ಆಗಿರೋದು ಸಿಚುವೇಶನ್. ನಾವು ಮನೇಲಿದ್ರೆ ಅವ್ರು ಪೊಲೀಸರು ಎಷ್ಟು ದಿನ ನಿಮ್ಗೆ ವೆಯ್ಟ್ ಮಾಡಲ್ಲ, ಅವರು ಕಾವಲಿಡಲ್ಲ, ಅವರು ನಮ್ಮ ಹೊಡೆದು ಬಿಡ್ತೀವಿ, ಆಮೇಲೆ ಪೊಲೀಸರು ಬರ್ತಾರೆ, ಆ ಥರ ಈ ಥರ ಮನೆಗೆ ನುಗ್ಗಿ ನೀನು ಇರಲ್ಲ, ನೀನು ನೈಟ್ ನೈಟ್ ಇರಲ್ಲ, ಮನೆಗೆ ಬಂದು ನಿಮ್ಮ ಹೆಂಡ್ತಿನ ಹಿಡ್ಕೊಂತೀನಿ, ರೇಪ್ ಮಾಡಿಬಿಡ್ತೀನಿ, ಆ ಥರ ಈ ಥರ ಅಂತ ಹೇಳ್ತಿದ್ದಾರೆ ಸರ್.
ಕಾವೇರಿ ತರ ಕಾಯ್ತಾರೆ,
ಯಾವತ್ತಾಗಿದೆ ಈ ತರ?
ಸರ್, ನಿನ್ನೆ ಎಲ್ಲ ಮೊನ್ನೆನೇ ಸರ್ ಆಗಿದೆ. ನಾನು ಇರಲಿಲ್ಲ, ನಾನು ಹೋಗಿ 2 ದಿನ ಆಗಿದೆ. ನಾನು ಮೊನ್ನೆ ಸಾಯಂಕಾಲ ರಾತ್ರಿ 11 ಗಂಟೆಗೆ ಬಂದೆ. ನಾನು ಇರಲಿಲ್ಲ, ಮನೆಯಲ್ಲೇ ಇರಲಿಲ್ಲ ನಾನು.
ನಿಮ್ಮ ಹೆಸರು?
ನಮ್ಮ ಹೆಸರು ಸುನೀಲ್ ಅಂತ. ನವೀನ ಅಂತ ಅವರು, ನವೀನ, ಪದ್ಮಮ್ಮ, ಪ್ರದೀನ್ ಇವರು. ನಿಮ್ಮ ಹೆಂಡ್ತಿನ ಈ ಥರ ಮಾಡ್ತೀನಿ, ನೀನು ಇರಲ್ಲ, ನೀನು ನೈಟ್ ರಾಮಾಗ ಹೊರ್ಟೋಗ್ತೀಯಾ, ಆಮೇಲೆ ಬಾಗಿಲು ಬಾಗಿಲು ಹೊಡೆದಾಕ್ತೀನಿ, ಮನೆ JCB ತಗೊಂಡು ಲೆವೆಲ್ ಮಾಡಿಬಿಡ್ತೀನಿ, ಬೆಂಕಿಗೆ ಬಿಡ್ತೀನಿ ಅಂತೆಲ್ಲ ಭಯ ಇಟ್ಟೋಕ್ಕೋಸ್ಕರ ನಾವು ಪೊಲೀಸರ ಹತ್ರ ಬಂದಿದ್ದೀವಿ. ಅವ್ರ ಹತ್ರ ಪೊಲೀಸ್
ಪ್ರಾಣ ಬೆದರಿಕೆ ಇದೆ ಅವ್ರ ಕಡೆ. ಹೇಳು, ನಾವೇನು ನಮಗೇನೋ
ಅವ್ರು ನನಗೆ ನಮ್ಮ ಹೆಂಡತಿಗೆ ರಕ್ಷಣೆ ಬೇಕು.
ನನಗೆ ನನ್ನ ಹೆಂಡತಿ ನಮ್ಮ ಕುಟುಂಬಕ್ಕೆ ಏನಾದ್ರು.
ಅವರಿಂದ್ರೆ ನಮ್ಗೇನೋ ತೊಂದರೆ ಆದರೆ ಅವರೇ ಹೊಣೆ, ನಮ್ಗೆ ರಕ್ಷಣೆ ಕೊಡಬೇಕು, ಹಾಗಾಗ್ಬಿಡ್ತೀವಿ.
ಎಷ್ಟು?
ಮನೆಗೆ ಬಂದು ನಾವಿರ್ಲಿಲ್ಲ. ನಮ್ಮ ಮಿಸ್ಸಸ್ ಒಬ್ಬರು, ಮಕ್ಕಳು 3 ಹೆಣ್ಮಕ್ಳಿದ್ರು. ಮನೆಗೆ ಬಂದು ಬೀಗ ಹಾಕ್ಬಿಟ್ಟು ನಮ್ಮ ಮಿಸ್ಸಸ್ನ ಹೊಡೆದ್ಬಿಟ್ಟು ಆಚೆ ಹಾಕ್ಬಿಟ್ಟು ಮತ್ತೆ ಬಂದು ಯಾವಾಗ 2 ಗಂಟೆ ಮೇಲೆ ಬೀಗ ತೆಗ್ದಿದ್ದಾರೆ.
ರಾತ್ರಿನಾ?
ಮಧ್ಯಾಹ್ನ ಮೇಲೆ, ನಿನ್ನೆ ಎಲ್ಲ ಮೊನ್ನೆ ಸರ್,
ಯಾವತ್ತು ಇದು ಆಗಿದ್ದು?
ಭಾನುವಾರ ಸರ್.
ಭಾನುವಾರ ಸರ್. ಅವ್ರೇನಂತ ಇದಾರೆ ಗೊತ್ತಾ? ನೀವು ಹಣ ಏನೋ ಕಂಪ್ಲೇಂಟ್ ಕೊಟ್ರೆ ನಿಮ್ಮನ್ನ ಸಾಯಿಸ್ಬಿಡ್ತೀನಿ, ರೋಡಲ್ಲಿ ಮಲಗಿಸ್ಬಿಡ್ತೀನಿ, ರಾತ್ರಿ ಆಗಿರೋದು ಸಿಚುವೇಶನ್. ನಾವು ಮನೇಲಿದ್ರೆ ಅವ್ರು ಪೊಲೀಸರು ಎಷ್ಟು ದಿನ ನಿಮ್ಗೆ ವೆಯ್ಟ್ ಮಾಡಲ್ಲ, ಅವರು ಕಾವಲಿಡಲ್ಲ, ಅವರು ನಮ್ಮ ಹೊಡೆದು ಬಿಡ್ತೀವಿ, ಆಮೇಲೆ ಪೊಲೀಸರು ಬರ್ತಾರೆ, ಆ ಥರ ಈ ಥರ ಮನೆಗೆ ನುಗ್ಗಿ ನೀನು ಇರಲ್ಲ, ನೀನು ನೈಟ್ ನೈಟ್ ಇರಲ್ಲ, ಮನೆಗೆ ಬಂದು ನಿಮ್ಮ ಹೆಂಡ್ತಿನ ಹಿಡ್ಕೊಂತೀನಿ, ರೇಪ್ ಮಾಡಿಬಿಡ್ತೀನಿ, ಆ ಥರ ಈ ಥರ ಅಂತ ಹೇಳ್ತಿದ್ದಾರೆ ಸರ್.
ಕಾವೇರಿ ತರ ಕಾಯ್ತಾರೆ.
ಯಾವತ್ತಾಗಿದೆ ಈ ತರ?
ಸರ್, ನಿನ್ನೆ ಎಲ್ಲ ಮೊನ್ನೆನೇ ಸರ್ ಆಗಿದೆ. ನಾನು ಇರಲಿಲ್ಲ, ನಾನು ಹೋಗಿ 2 ದಿನ ಆಗಿದೆ. ನಾನು ಮೊನ್ನೆ ಸಾಯಂಕಾಲ ರಾತ್ರಿ 11 ಗಂಟೆಗೆ ಬಂದೆ. ನಾನು ಇರಲಿಲ್ಲ, ಮನೆಯಲ್ಲೇ ಇರಲಿಲ್ಲ ನಾನು.
ನಿಮ್ಮ ಹೆಸರು?
ನಮ್ಮ ಹೆಸರು ಸುನೀಲ್ ಅಂತ.
ನವೀನ ಅಂತ ಅವರು, ನವೀನ, ಪದ್ಮಮ್ಮ, ಪ್ರದೀನ್ ಇವರು. ನಿಮ್ಮ ಹೆಂಡ್ತಿನ ಈ ಥರ ಮಾಡ್ತೀನಿ, ನೀನಿರಲ್ಲ, ನೀನು ನೈಟ್ ಡ್ರಾಮಾಗೆ ಹೊರ್ಟೋಗ್ತೀಯಾ, ಆಮೇಲೆ ಬಾಗಿಲು ಬಾಗಿಲು ಹೊಡೆದಾಕ್ತೀನಿ, ಮನೆ JCB ತಗೊಂಡು ಲೆವೆಲ್ ಮಾಡಿಬಿಡ್ತೀನಿ, ಬೆಂಕಿ ಇಟ್ಬಿಡ್ತೀನಿ ಅಂತೆಲ್ಲ ಭಯ ಇಕ್ಸೋದಕ್ಕೋಸ್ಕರ ನಾವು ಪೊಲೀಸವ್ರ ಹತ್ರ ಬಂದಿದ್ದೀವಿ. ಅವ್ರ ಹತ್ರ ಪೊಲೀಸ್
ಪ್ರಾಣ ಬೆದರಿಕೆ ಇದೆ ಅವ್ರ ಕಡೆ. ಹೇಳು, ನಾವೇನು ನಮಗೇನೋ
ಅವ್ರು ನನಗೆ ನಮ್ಮ ಹೆಂಡತಿಗೆ ರಕ್ಷಣೆ ಬೇಕು.
ನನಗೆ ನನ್ನ ಹೆಂಡತಿ ನಮ್ಮ ಕುಟುಂಬಕ್ಕೆ ಏನಾದ್ರು
ಅವರಿಂದ್ರೆ ನಮ್ಗೇನೋ ತೊಂದರೆ ಆದರೆ ಅವರೇ ಹೊಣೆ, ನಮ್ಗೆ ರಕ್ಷಣೆ ಕೊಡಬೇಕು, ಹಾಗಾಗ್ಬಿಡ್ತೀವಿ.
ಎಷ್ಟು?
ಮನೆಗೆ ಬಂದು ನಾವಿರ್ಲಿಲ್ಲ. ನಮ್ಮ ಮಿಸ್ಸಸ್ ಒಬ್ಬರು, ಮಕ್ಕಳು ಮೂವರು ಹೆಣ್ಮಕ್ಳಿದ್ರು. ಮನೆಗೆ ಬಂದು ಬೀಗ ಹಾಕ್ಬಿಟ್ಟು ನಮ್ಮ ಮಿಸ್ಸಸ್ನ ಹೊಡೆದ್ಬಿಟ್ಟು ಆಚೆ ಹಾಕ್ಬಿಟ್ಟು ಮತ್ತೆ ಬಂದು ಯಾವಾಗ 2 ಗಂಟೆ ಮೇಲೆ ಬೀಗ ತೆಗ್ದಿದ್ದಾರೆ.
ರಾತ್ರಿನಾ?
ಮಧ್ಯಾಹ್ನ ಮೇಲೆ, ನಿನ್ನೆ ಎಲ್ಲ ಮೊನ್ನೆ ಸರ್,
ಯಾವತ್ತು ಇದು ಆಗಿದ್ದು?
ಭಾನುವಾರ ಸರ್.
ಭಾನುವಾರ.
ದುಡ್ಡು ಕೊಡ್ಬೇಕು ಏಜೆನ್ಸಿ ಇವರು. ಅವನಿಗೆ ಬಡ್ಡಿ ಎಲ್ಲ ಕೊಟ್ಟಿದ್ದಾರೆ. ಒಂದು 2 ದಿನ ಲೇಟ್ ಆಗಿತ್ತು, ಮನೆಯಿಂದ ಆಚೆ ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ಟಿದ್ದಾರೆ. ಕೇಳಿದ್ದಕ್ಕೆ ಹಿಡ್ಕೊಂಡು ಹೊಡೆದಿದ್ದಾರೆ. ಹೊಡೆದಾಕ್ಬಿಟ್ಟು.
ನಾವು ಅಸಲು ತಗೊಂಡಿರೋದು 40,000. 40,000ಕ್ಕೆ 72,000 ಫೋನ್ಪೇ ಮಾಡಿದ್ವಿ, ಕ್ಯಾಶ್ ಕೊಟ್ಟಿದ್ದೀವಿ. ಈಗ 1.5 ಲಕ್ಷ ಹೇಳ್ತಾ ಇದ್ದಾರೆ. 1.5 ಲಕ್ಷ ಕೊಟ್ಟಿಲ್ಲ ಅಂದರೆ ನಿಮ್ಮ ಊರಲ್ಲಿ ನಿಲ್ಲಿಸಲ್ಲ.